ಪಾಪ ತಟ್ಟೆ ತಟ್ಟೆ ಮುಂದೆ ತಟ್ಟೆ ತಟ್ಟೆ ಇದ್ದಾಗಕ್ಕ ಇಲ್ಲ ತಟ್ಟೆ ಮುಟ್ಟಂಗಿಲ್ಲ ಅಣ್ಣ, ಅಣ್ಣ ಮುಟ್ಟಂಗಿಲ್ಲ.
ಹೊರಗಡೆ ಒಂದು ದೇವಿನ ಎಲ್ಲಿ ಮಲೆಮ್ಮ ಅಂತ ಐತಲ್ವಾ, ಇಲ್ಲೊಂದು ಕೆ ಇಲ್ಲೊಂದು ಕೆರೆಯಲ್ಲಿ ನೋಡಿರ್ಬೇಕು ನೀವು, ಯಾರನ್ನ ಒಂದು ಅಮ್ಮ ಇರೋದು
ಮಲಯಮ್ಮ ಅಂತ. ಹೌದೌದು ಹೌದು. ಮಲಯಮ್ಮ.
ನೋಡಿದೀರಾ?
ಹ್ಞೂ ಸರ್.
ಮತ್ತೆ ನಮ್ಗೆ ಇನ್ನಾಡಲ್ಲಿ ಒಂದು ಕರಿಯಮ್ಮ ಐತೆ, ತಮಿಳಲ್ಲಿ ಒಂದು ಕರಿಯಮ್ಮ ಐತೆ. ಈ ಸುತ್ತಮುತ್ತ ಈ ಯಕ್ಷಿ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇಲ್ಲಿ ಆಗುತ್ತೆ.
ಹೌದು
ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಆದ್ರೆ ಅಂತ ಸಂಚಾರ ಬಂದೋದಂತ ಶಿವ ಇದು. ಕೆಂಪಜ್ಜಿ ಅಲ್ಲೇ ಕೂತಿದ್ದಾಳೆ, ಆದ್ರೆ ಕೆಂಪಜ್ಜಿ ಬರ್ತಾಳೆ ಇಲ್ಲಿಗೆ.
ಹೌದು ಹೌದು ಸ್ವಾಮಿ, ಹೌದೌದು.
ನಿಮ್ಗೆ ಗೊತ್ತಿಲ್ಲ ಅಜ್ಜಿ ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ. ಅಜ್ಜಿ ಒಬ್ಳೆ ಬರಲ್ಲ, ಇಲ್ಲೊಬ್ಳವಳೆ ಇಲ್ಲೊಬ್ಳವಳೆ ಎಲ್ಲ ಒಟ್ಟಿಗೆ ಇಲ್ಲಿ ಬರ್ತಾರೆ.
ನವದುರ್ಗಿಯರು.
ಇದು ಒಂಬತ್ತು ಶಕ್ತಿಗಳ ಒಂದು ಇದು ಯಾವ ತರ ಹೆಂಗ್ ಹೇಳ್ಬೋದು ಅಂದ್ರೆ ಆ ಸಂಚಾರ ಅಷ್ಟು ಬರುತ್ತೆ ಇಲ್ಲಿಗೆ. ಅವ್ರ ಬಗ್ಗೆ ಹೇಳ್ತಿದ್ರೆ ಮೈ ಹೆಂಗಾಗ್ತಿದೆ ಅಂತ ನಿಮ್ಗೆ ಗೊತ್ತಾಗ್ತದೆ ನಮ್ಮೂರಲ್ಲಿ ಇರ್ತಕ್ಕಂಥ ಶಕ್ತಿಗಳು ಹೇಗಿದೆ ಹೆಗ್ಗೆರೆ ಒಳಗಡೆ ಅಂತ ಅಲ್ವಾ? ಯಾಕಂದ್ರೆ ಅಂತಹ ಅಖಿಲಾಂಡ ಕೋಟಿ ರಾಜರಾಜೇಶ್ವರಿ ನೆಲೆಯಾಗಿರುವಂತ ಊರಲ್ಲಿ ಮಹಾಕಾಳೇಶ್ವರ ಕೂತಿರೋದು ಇದು ಹೆಗ್ಗೆರೆ ಪುಣ್ಯ ಅಂತೀವಲ್ಲ, ಅವ್ರ ಪೂಜೆ ನಡೆಯುತ್ತೆ ಇಲ್ಲಿ.
ಜಲಕನಿಕೆ.
ನೀವೆಲ್ಲ ಏನ್ ಅನ್ಕೊಂಡಿರ್ತೀರಿ, ನಾವು ಬಂದ್ ಪೂಜೆ ಮಾಡೋಗ್ತೀವಿ ಅಂತ. ನಿಮ್ಗಿನ್ನ ಮುಂಚೆನೆ ಬಂದ್ ಪೂಜೆ ಮಾಡೋದು ಜಲಕನ್ನಿಕೆರೆ. ಇಲ್ಲಿ ಫಸ್ಟ್ ಆಗ ಪೂಜೆ ಅವರು ಋಷಿಮುನಿಗಳು ಸಾಧಿಗಳು ಅಂತೀವಿ ನೋಡಿ, ಆ ಸಂಚಾರ ನಮ್ಮ ದೇವಸ್ಥಾನಕ್ಕಿದೆ.
ಹೌದು ಹೌದು ಸ್ವಾಮಿ.
ಯಾಕೆಂದ್ರೆ ಇದು ಐದು ಪಂಚಲಿಂಗಗಳ ಕ್ಷೇತ್ರ ಇದು. ನಾವು ತಲಕಾಡಲ್ಲಿ ನೋಡಿರ್ಬೋದು, ತಲಕಾಡಲ್ಲಿ ನೋಡಿರ್ಬೋದು.
ಹಾ, ನೋಡಿದ್ದೀವಿ ನೋಡಿದ್ದೀವಿ.
ಎರಡು ಭೂಗತ ಇದೆ, ಒಂದು ಮಕ್ಕಳು ಕಾಟ, ಒಂದು ಅಲ್ಲಿ ಹೊಂಟೋಯ್ತು, ಇನ್ನೆರಡೇನಿದೆ ಅದೊಂದು ಬಾಣಲಿಂಗೇಶ್ವರ, ಇದು ಮಹಾಕಾಲೇಶ್ವರ. ಇದು ನಮ್ಮ ಒಂದು ಹೆಗ್ಗೆರೆಯಲ್ಲಿರ್ತಕ್ಕಂಥದ್ದು ಉಸಿರಾಡ್ತಕ್ಕಂಥ ದೈವ ಒಂದು ಶಿವಲಿಂಗ ಅಂತ ಹೇಳಿದ್ರೆ ಇದು.
ಹಿಂದೆ ಮುನಿ ಸಂಚಾರ ಐತೆ ಅಂತ ಹೇಳೋರು ಸ್ವಾಮಿ.
ಹಾಗಾಗಿ ನಮ್ಗೆ ಆ ಇದು ನಾವು ನಮ್ಮ ಆತ್ಮದಲ್ಲಿ ಬಂದಂಥದ್ದು. ಇಲ್ಲಿ ಏನ್ ಸಂಚಾರ ಇದೆ, ಏನ್ ಯಾವ ಇದಿದೆ, ಆ ತರ ಕಂಡಿರೋದಕ್ಕೆ ನಾವು ಇವತ್ತು ನಮ್ಮ ಅಪ್ಪನ ಹಿಡ್ಕೊಂಡು ಇಲ್ಲಿ ಬಂದಿರೋದು. ಅರ್ಥ ಆಗ್ತೀವಿ. ನಾವು ಕಾಶಿಗೆ ಹೋಗಿದ್ದೀವಿ, ನಾನು ಕಾಶಿ ಉಜ್ಜಯಿನಿಗೆ ಹೋಗಿದ್ದೀನಿ. ಆದ್ರೆ ನನ್ಗೊಂದು ಉಜ್ಜಯಿನಿ ಅಂತ ಇದ್ರೆ ನೋಡಪ್ಪ ಇಲ್ಲಿ ಹೆಗ್ಗೆರೆಯಲ್ಲಿದೆ. ಇದು ಈ ಕ್ಷೇತ್ರದ ಒಂದು ಶಕ್ತಿ. ಯಾಕಂದ್ರೆ ನೀವು ಎಷ್ಟು ಭಯ ಭಕ್ತಿಯಿಂದ ಮಾಡ್ತೀರಿ, ನೀವೇನ್ ಮಾಡ್ತೀರಿ, ಎಲ್ಲವನ್ನು ಶಿವ ಒಳಗಡೆ ಸ್ವೀಕಾರ ಮಾಡ್ಕೋ ಒಂದು ಲಿಂಗ ಅಂತ ನೋಡಿ ಇಲ್ಲಿದೆ. ಏನಪ್ಪಾ ಹೆಗ್ಗೆರೆಯಲ್ಲಿ ಒಂದು ಶಿವಲಿಂಗ ಅಂತ ಹೇಳಿದ್ರೆ ನೀವು ಮಾಡೋ ಪ್ರತಿ ಒಂದನ್ನು ಒಳಗಡೆ ತಗೋತಾನೆ. ಇವಾಗ ಗೊತ್ತಾಗ್ತಾ ಇದೆ ನಿಮ್ಗೆ ಎಲ್ಲ ಎಲ್ಲ ಹೋಗ್ತಿದ್ರೆ.
ಹಾ.
ಹ್ಮ್ ಇದು ಇದು ಲೆಕ್ಕಾಚಾರ ನಮ್ಮ ಅಪ್ಪಂದು.
ನಿಮ್ಮಿಂದಲೇ ಸ್ವಾಮಿ ನಮಗೆ ಗೊತ್ತಾಗ್ತಾ ಇರೋದು.
ಏನಪ್ಪ ನೋಡಿ, ನಾವು ಇಲ್ಲಿಗೆ ಹಂಗೆ ಹಾಕ್ತೀನಿ. ನೀವು ಯಾವ ಕಾಲದಲ್ಲಿ ಮಾಡಿರೋ ಯಾವತ್ತು ಮಾಡಿರೋ ಗೊತ್ತಿಲ್ಲ, ನಾವೆಲ್ಲ ಮೇಲ್ಶುದ್ಧಿ ಮಾಡಿದೀವಿ. ಅಪ್ಪ ಅದನ್ನೆಲ್ಲ ಒಳಗಡೆ ಮಾಡಿರ್ತಾನೆ ನೋಡಿ. ಬರುತ್ತೆ ಈಗ ನೋಡಿ, ನಾವು ಮಾಡಿರೋ ಅಷ್ಟದ್ರವ್ಯಗಳು, ಅರ್ಶನ, ಕುಂಕುಮ, ಹಾಲು ಎಲ್ಲ ಒಳಗೆ ಮಾಡಿಕೊಳ್ಳೋಣ ನಮ್ಮಪ್ಪ. ಕಂಡ್ರೇನಪ್ಪ?
ಹ್ಞೂ ಸ್ವಾಮಿ.
ಎಲ್ಲಿ
ಈಗ ಅಲ್ಲಿ ಹಾಕಿದ್ರೆ ಇಲ್ಲಿ ಬರುತ್ತೆ. ಏ ಅದೇ ದಾಟ್ಬಾರ್ದು ಕಣ,
ಅಲ್ಲಿ ಜನಗಳಿಗೆ ಹೇಳ್ಬೇಕು, ತೀರ್ಥ ಇಸ್ಕೊಂಡ್ರಲ್ಲಿ ಅಭಿಷೇಕದ್ದಂತ.
ನೋಡಿ ಈಗ
ಬರಬಾರ್ದಲ್ಲಿ. ಈ ಕಡೆ ಬಿಡಿ.
ನೋಡಿ
ಅಲ್ಲ, ಅಲ್ಲಿ ಇನ್ನೂ ಸ್ವಲ್ಪ
ಎಷ್ಟು ಆಳ ಇರ್ಬೋದು ಸ್ವಾಮಿ, ಎಷ್ಟು ಅಳಿತೀವಿ ಅವನ ಪೂರ್ತಿ ಗಂಗೆ ತಗೊಂಬಂದ್ರು ಅಪ್ಪನ ತೊಳೆದೇ ಇದೆ, ಹಾಕೊಂಡೇ ಬಿಡ್ತಿದ್ದಾನಪ್ಪ. ಏನಪ್ಪ
ಇನ್ನೊಂಚೂರು ಆಗ್ಲಿ, ನೀರಿಂದ
ಹಾ, ಈಗ
ಆಯ್ತಾ?
ಎಲ್ಲ ಆಗ್ಲಿ, ಎಲ್ಲಾರು ಕಳಿಸ್ತೀನಿ.
ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ಯಕ್ಷಿಣಿ ಶಕ್ತಿಗಳು ಯಾವ್ದಾದ್ರು ಅಂತ ಹೇಳಿದ್ರೆ, ನಾವು ಆಚೆ ಕಡೆ ಒಂದು ಮೆಡೆಯಮ್ಮ ಅಂತ ನೋಡಿದ್ವಿ, ಯಾವ್ದು ಹೊರಗಡೆ ಒಂದು ದೇವಿನ ಎಲ್ಲಿ ಮಲೆಮ್ಮ ಅಂತ ಆಯ್ತಲ್ವಾ?
ಹೌದೌದು, ಮಲಯಮ್ಮ ಅಂತ. ಹೌದೌದು
ಇಲ್ಲೊಂದ್ ಕೆ ಇಲ್ಲೊಂದು ಕೆರೆಯಲ್ಲಿ ನೋಡಿರ್ಬೇಕು ನೀವು, ಯಾರನ್ನ ಒಂದು ಅಮ್ಮ ಇರೋದು
ಹ್ಞೂ ಸ್ವಾಮಿ.
ನೋಡಿದೀರಾ?
ಹ್ಞೂ ಸರ್.
ಮತ್ತೆ ನಮ್ಗೆ ಎನ್ನಾಡಲ್ಲಿ ಒಂದು ಕರಿಯಮ್ಮ ಐತೆ, ತಮಿಳಲ್ಲಿ ಒಂದು ಕರಿಯಮ್ಮ ಐತೆ.
ಹಾ, ಹೌದು
ಈ ಸುತ್ತಮುತ್ತ ಈ ಯಕ್ಷಿ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇಲ್ಲಿ ಆಗುತ್ತೆ. ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಆದ್ರೆ ಅಂತ ಸಂಚಾರ ಬಂದೋಗಂತ ಶಿವ ಇದು. ಕೆಂಪಜ್ಜಿ ಅಲ್ಲೇ ಕೂತಿದ್ದಾಳೆ, ಆದ್ರೆ ಕೆಂಪಜ್ಜಿ ಬರ್ತಾಳೆ ಇಲ್ಲಿಗೆ.
ಹೌದು ಹೌದು ಸ್ವಾಮಿ, ಹೌದೌದು.
ನಿಮ್ಗೆ ಗೊತ್ತಿಲ್ಲ ಅಜ್ಜಿ ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ. ಅಜ್ಜಿ ಒಬ್ಳೆ ಬರಲ್ಲ, ಇಲ್ಲೊಬ್ಳವಳೆ ಇಲ್ಲೊಬ್ಳವಳೆ ಎಲ್ಲ ಒಟ್ಟಿಗೆ ಇಲ್ಲಿ ಬರ್ತಾರೆ.
ನವದುರ್ಗಿಯರು.
ಇದು ಒಂಬತ್ತು ಶಕ್ತಿಗಳ ಒಂದು ಇದು ಯಾವ ತರ ಹೆಂಗ್ ಹೇಳ್ಬೋದು ಅಂದ್ರೆ, ಆ ಸಂಚಾರ ಅಷ್ಟು ಬರುತ್ತೆ ಇಲ್ಲಿಗೆ. ಅವ್ರ ಬಗ್ಗೆ ಹೇಳ್ತಿದ್ರೆ ಮೈ ಹೆಂಗಾಗ್ತೀವಿ ಅಂತ ನಿಮ್ಗೆ ಗೊತ್ತಾಗ್ತದೆ. ನಮ್ಮೂರಲ್ಲಿ ಇರ್ತಕ್ಕಂಥ ಶಕ್ತಿಗಳು ಹೇಗಿದೆ ಹೆಗ್ಗೆರೆ ಒಳಗಡೆ ಅಲ್ವಾ? ಯಾಕಂದ್ರೆ ಅಂತ ಅಖಿಲಾಂಡ ಕೋಟಿ ರಾಜರಾಜೇಶ್ವರಿ ನೆಲೆಯಾಗಿರುವಂತ ಊರಲ್ಲಿ ಮಹಾಕಾಳೇಶ್ವರ ಕೂತಿರೋದು ಇದು ಹೆಗ್ಗೆರೆದ ಪುಣ್ಯ. ಏನಪ್ಪ? ಆಗ್ಲಿ ಮಾಡೋಣ. ಹಾಲು ಮೊಸರು ತಗೊಂಬ, ನಿನ್ನ ಅಭಿಷೇಕ ಮಾಡೋಣಪ್ಪ.
ನಡೀರಿ ಆಚೆಗೆ ನಡೀರಿ ಈಗ. ಏಯ್ ಬರ್ರಿ ಬರ್ರಿ ಆಚೆ ಬರ್ರಿ. ಆ, ಏ ಪಾಪ ಬರ್ರಿ ಎಲ್ಲಾರು. ಸರ್ ನಡೀರಿ ಸರ್ ಒಂದ್ ಸ್ವಲ್ಪ. ಏ ಬರ್ರಿ ಎಲ್ಲ ಆಚೆ ಬರ್ರಿ, ಬರ್ರಿ ಎಲ್ಲ ಬರ್ರಿ ಆಚೆ ಬರ್ರಿ, ಎಲ್ಲ ಎಲ್ಲರೂ ಬರ್ರಿ, ಬರ್ರಿ ಎಲ್ಲರೂ ಆಚೆಗೆ ಬರ್ರಿ. ಅಣ್ಣ ನೀವು ಬರ್ರಿ, ಬರ್ರಿ ಕೊಡ್ತೀನಿ ಬರ್ರಿ ಹಾಲು ಮೊಸರು ಬರ್ರಿ.